Hi Anu ma'am.
Hello.
Good morning.
Very good morning.
Wow, finally restock ಆಯಿತು.
Back with beautiful khaddi Banaras first copy ಆಯ್ತಾ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಕಡಿಮೆ ಕ್ವಾಲಿಟಿ ಇದಲ್ಲ. ಸೊ ಇದನ್ನ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೆರಗ್ ಪಾರ್ಟ್ ನೋಡಿ.
ಹೌದು,
ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಆಲ್ ಓವರ್ the sari ಏನಿದೆ ಇದೇ ರೀತಿ ಇರುತ್ತೆ. ನೀವು ತುಂಬ ಚೆನ್ನಾಗಿ ಸ್ಲಿಮ್ ಫಿಟ್ ಕಾಣಿಸ್ತೀರಾ. ನೀವು ಸಿಂಗಲ್ ಪ್ಲೀಟ್ಸ್ ಆದರೂ ಮಾಡ್ಬೋದು, ಆರ್ ಎಲ್ಸ್ ಈ ರೀತಿ ಪ್ಲೀಟ್ಸ್ ಕೂಡ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಸ್ಯಾರಿ ನೀವು ಹೇಳ್ದಂಗೆ ಕೇಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇದ್ರದ್ದೇ ಸೇಮ್ ಬ್ಲೌಸ್ ಕೊಟ್ಟಿರ್ತಾರೆ ಆಫ್ ವೈಟಲ್ಲಿ. ನೀವು ಅದೇ ಬ್ಲೌಸಲ್ಲಿ ಕೂಡ ಪೇರಪ್ ಮಾಡ್ಬೋದು, ಆರ್ ಎಲ್ಸ್ ನಂತರ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಈ ಆಫರ್ ನಡೀತಿರುತ್ತೆ. ಇದು ಬಂದು 2999 ಆಫರಲ್ಲಿ ಕೊಡ್ತಾರೆ. ₹2599 plus ₹80 shipping ಆಯ್ತಾ. ತುಂಬ ಚೆನ್ನಾಗಿದೆ. ಒಂದೊಂದು ಕಲರ್ಸ್ ತೋರಿಸ್ತಾ ಹೋಗೋಣ.
ಓಕೆ.
ಹಾ, ಕಲರ್ ಕಾಂಬಿನೇಷನ್ ನೋಡಿಸ್ತಾ ಇದ್ದೀರಾ.
ಹೌದು, ಸಖತ್ತಾಗಿದೆ.
ಸಕ್ಕತ್ತಾಗಂದ್ರೆ ಸಕ್ಕತ್ತಾಗಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸು. ಸೊ ಡೈರೆಕ್ಟಾಗಿ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿ.
ವಾವ್,
ನಿಮಗೆ ₹2599 plus ₹80 shipping ಇರುತ್ತೆ. ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಕಲರ್ ಕಾಂಬಿನೇಷನ್ ಅಷ್ಟೇ ಸಖತ್ತಾಗಿದೆ. ಎಲ್ಲ ಸ್ಯಾರಿನೂ ಒಟ್ಟಿಗೆ ಇಟ್ಟು ಒಂದು ಫೋಟೋ ತೋರಿಸ್ತೀನಿ. ಸೊ ಕಲರ್ಸ್ ಅಲ್ಲಿ ಒಂದೊಂದೊಂದೊಂದಾಗಿ ನೋಡ್ತಾ ಹೋಗೋಣ.
ವಾವ್,
ಇದು ನೋಡಿ, ಬ್ಯೂಟಿಫುಲ್ ಆಗಿ ಒಂಥರ ವುಡ್ ಬ್ರೌನ್ ಅಂತ ಹೇಳ್ಬೋದು, ಆ ರೀತಿ ಇದೆ.
ಪರ್ಪಲ್ಗೆ.
ಅದಕ್ಕೆ ಪರ್ಪಲ್ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಕಾಂಬಿನೇಷನ್ ಅಂತೂ ನೋಡ್ತಿದ್ರೇನೆ ಫಿದಾ ಆಗ್ಬಿಡ್ಬೇಕು, ಆ ರೀತಿ ಇದೆ. ಸಖತ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಬಾರ್ಡರ್ ಬೆಂಟೆಕ್ಸ್ ಬಾರ್ಡರ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಬ್ಲೌಸ್ ಅನ್ನ ಕೊಡ್ತಾರೆ. ನೋಡಿ, ಇದೇ ರೀತಿ ಬ್ಲೌಸ್ ಇರುತ್ತೆ. ಸೊ ಹಾಗೆ ಈ ಬ್ಲೌಸ್ ಬಗ್ಗೆ ಹೇಳಲೇಬೇಕು. ನೋಡಿ, ಈ ರೀತಿ ಸಣ್ಣ ಸಣ್ಣ ಬುಟ್ಟ ಬ್ಲೌಸ್ ಇರುತ್ತೆ.
ಬಾರ್ಡರ್.
All over the blouse pattern ಅಲ್ಲಿ ಕೊಟ್ಟಿರುವಂತದ್ದು. ಇದೆಲ್ಲ ಸೀರೆ ಪನ್ನ ಬರುತ್ತೆ, ತುಂಬಾ ಉದ್ದ ಇರುತ್ತೆ ಆಯ್ತಾ.
ಹಾಂ,
ಹಾಗೆ ಕೆಳಗಡೆ ಬಾರ್ಡರ್ ಇದೆ. ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ.
ವಾವ್,
ಎಲ್ಲ ನೋಡ್ತಿದ್ರೆ ನಿಮ್ಗೆ ನಿಜವಾಗ್ಲೂ ಸಖತ್ ಖುಷಿ ಆಗುತ್ತೆ. ಇದೊಂಥರ ಮೇಥಿ ಗ್ರೀನಿಶ್ ಯೆಲ್ಲೋ ಅಂತ ಹೇಳ್ಬೋದು. ಅದಕ್ಕೆ ವೈಟ್ ಕಲರ್ ಕಾಂಬಿನೇಷನ್ ಬ್ಲೌಸ್ ನೋಡಿ ಈ ರೀತಿ ಇರುತ್ತೆ.
ಸಖತ್ತಾಗಿದೆ.
ಯಾವುದಕ್ಕೆ ಫುಲ್ ಕಂಪ್ಲೀಟ್ ಆಗಿ ವೈಟ್ ಕಲರ್ ಕೊಟ್ಟಿರ್ತಾರೆ, ಅದಕ್ಕೆ ಡಿಟ್ಟೋ ಇದೇ ರೀತಿ ಇರುತ್ತೆ ಬ್ಲೌಸು. ನೋಡಿ, ಸೇಮ್ ಬ್ಲೌಸ್ ಬರುತ್ತೆ.
ಬಾರ್ಡರ್ ಏನಿದೆ ಅದೇ ಥರ ಅಂದ್ಕೊಳ್ಳಿ. ಓಕೆ.
ಹಾಗೆ ಸೇಮ್ ಸಣ್ಣ ಬುಟ್ಟದಲ್ಲೇ ಬರುತ್ತೆ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ಬರ್ಗೆಂಡಿ ಕಲರ್, ಸಮಥಿಂಗ್ ವೈನು ಮತ್ತೆ ಬ್ರೌನ್ ಮಿಕ್ಸ್ ಆದ್ರೆ ಬರುವಂತಹ ಕಲರ್ ಅಂತ ಹೇಳ್ಬೋದು. ಸೂಪರ್ ಆಗಿದೆ. ಅದಕ್ಕೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ಸ್ನೇಹ, ಹೇಗಿದೆ ಕಲರು?
ವಾವ್, ಚೆನ್ನಾಗಿದೆ. ಇದು ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಕಲರ್ ಇವಾಗಿನ.
ಟ್ರೆಂಡಿಂಗ್ ಕಲರ್. ಯಾರಾದ್ರೂ ನೋಡಿದ ತಕ್ಷಣ immediate they will fall in love with this colour.
ಹೌದು.
ತುಂಬಾ ಚೆನ್ನಾಗಿದೆ. ಸ್ಕಾರ್ಲೆಟ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಲೈಲಾಕ್ ಕಲರ್ ಅಥವಾ lavender, lighter shade of lavender colour ಅಂತ ಹೇಳ್ಬೋದು.
ಹ್ಞೂ.
ತುಂಬಾ ಚೆನ್ನಾಗಿದೆ.
ವಾವ್,
ಬ್ಯೂಟಿಫುಲ್ ಆಗಿರುವಂತಹ ಎವರ್ಗ್ರೀನ್ ಕಾಂಬಿನೇಷನ್, ಬ್ಲ್ಯಾಕ್ಗೆ ರೆಡ್, ರೆಡ್ಗೆ ಬ್ಲ್ಯಾಕ್.
ರೆಡ್ಗೆ ಬ್ಲ್ಯಾಕ್, ಸಖತ್ತಾಗಿ.
ಇದು ಎಲ್ಲರೂ ತುಂಬಾ ಇಷ್ಟಪಡುವಂತ ಕಾಂಬಿನೇಷನ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಸ್ನೇಹ, ಎಷ್ಟು ಅದ್ಭುತವಾಗಿದೆ ನೋಡಿ.
ಹೌದು, ಚೆನ್ನಾಗಿದೆ.
ರುದ್ರಾಕ್ಷ ಹೂ, ಅದಕ್ಕೆ ವೈಟ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಹೌದೌದು, ರುದ್ರಾಕ್ಷಗೆ ವೈಟ್.
ಹಾಗೆ ಸೆರಗ್ ನೋಡಿ, ಪ್ರತಿ ಒಂದು ಅಷ್ಟೇ ಸಖತ್ತಾಗಿದೆ. ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು.
ವಾವ್,
ನೆಕ್ಸ್ಟ್ ಫುಲ್ ಆಗಿರುವಂತಹ ಕಲರ್ ನಾನು ಹೇಳಿದ್ನಲ್ಲ, ಒಂಥರ ಮರೂನು ಅಲ್ಲ, ವುಡ್ ಕಲರು ಅಲ್ಲ, ಆ ರೀತಿ ಇದೆ ಇದು. ಇದಕ್ಕೆ lighter shade of pink colour ಇದೆ, ತುಂಬ ಚೆನ್ನಾಗಿದೆ ನೋಡಿ.
ವಾವ್.
ನೆಕ್ಸ್ಟು ಇದು ಪರ್ಪಲ್ ಮತ್ತೆ ಬ್ಲೂ ಕಲರ್ ಎರಡು ತರನೂ ಕಾಣಿಸ್ತಿದೆ.
ಪರ್ಪಲ್ಗೆ
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಪ್ರತಿಯೊಂದು ಕೂಡ ಹೇಳ್ ಮಾಡಿಸ್ದಂಗಿದೆ. ಕಲರ್ ಡೈಯಿಂಗ್ಗೆ ಕೊಟ್ಟು ಮಾಡಿಸಿರುವಂಥ ಕಲರ್. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ರಸ್ಬೆರಿ ಪಿಂಕ್ಗೆ White colour combination.
white.
Last but not the least, beautiful ಆಗಿರುವಂತಹ ಆಪಲ್ ಗ್ರೀನ್ ಅಥವಾ ಇಂಗ್ಲಿಷ್ ಗ್ರೀನ್ ಅಂತ ಕರೀತಾರೆ. ಸೊ ಅದಕ್ಕೆ ವೈಟ್ ಅಲ್ಲಿ ಕಾಂಬಿನೇಷನ್ ಮಾಡಿಸಿದೀವಿ. ರೆಡಿ ಸ್ಟಾಕಲ್ಲಿ ಎಲ್ಲವೂ ಕೂಡ ನಾಲ್ಕು ನಾಲ್ಕು ಪೀಸು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಇಮಿಡಿಯೇಟ್ ಬುಕ್ ಮಾಡ್ಕೊಳ್ಳಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you, ma'am.